ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ
ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ಸು, ನೀವು ಸ್ಟಾರು ಸಾರ್.
ನೀ ಸೋ ನೈಸ ಏನಾಗಿತ್ತ ನಿನ್ನ
ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನೆ. ಒಂದು ಐದ್ನೂರು ಆರ್ನೂರು ಆಗ್ಬೋದಕ್ಕ.
ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ.
ಇಷ್ಟೊಂದು ಹಾಡುಗಳನ್ನ ಬರಿತಿದ್ದೀರಲ್ಲ, ಏನ್ ಓದಿರೋದು?
ಮೂರನೇ ಕ್ಲಾಸ್.
ವಾಹ್, ಮಾತಾಡಂಗಿಲ್ಲ ನಾವು.
ನಿಮ್ಮ ಟ್ಯಾಲೆಂಟ್ ನೋಡಿ ಸುಮ್ಮನೆ.
ಇವತ್ತು ನನ್ನ ಜೀವನ ಸಾರ್ಥಕ ಆಗೈತ್ರಿ.
ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರಿರುತ್ತೆ.
ಕೆಂಪನ ಬಣ್ಣ ಹಚ್ಚಿ ಅಭಿಷಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣ್ಣಿತಾಳೋ ಕುಣ್ಣಿತಾಳ ನೆಲಕ ಕಾಲ್ ಹತ್ತದಂಗ ಕುಣ್ಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ, ನೀವು ಸ್ಟಾರು ಸಾರ್.
ಸೋ ನೈಸ ನೀ ಸೋ ನೈಸ ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ.
ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು. ಹೈದನ ಹೆಸರು?
ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಅಂತ.
ಏಯ್, ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು, ಬಾಳು ಬೆಳಗುಂದಿ.
ಹಾಂ, ಇಷ್ಟು ದಿನದಿಂದ ಕುರಿಗಳು ಮೇಸ್ಕೊಂತ ಇದ್ದೇವ್ರಿ ತಂದೆ ತಾಯಿ ಜೋಡಿ.
ಏನ್ ಮಾಡ್ಕೊಂಡಿದ್ದೀರಾ ನೀವು? ಹಾ
ಇವಾಗ ಇದ ಹಾಡ ಹಾಡೋದಾಗಲಿ ಬರೆಯೋದಾಗಲಿ ನಂದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ.
ಹಾ ಓ ಹಾ
ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್. ಅದೇ ಚಾನಲಿಗೆ ನಾವು ಆಲ್ಬಮ್ ಸಾಂಗ್ಗಳನ್ನ ಮಾಡ್ಕೊಂತ ಮತ್ತು ಹಾಂ ರೀ
ಹನ್ನೊಂದು ಲಕ್ಷ? You mean one point one million?
ಹಾಂ ರೀ
Okay. V P sir already ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನೆಲು. ಸರ್ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಸರ್, ಈ ಬಾಳು ಬೆಳಗುಂದಿ ಸರ್, ಆ ಯೂಟ್ಯೂಬ್ ಚಾನೆಲ್ ಏನ್ ಬರೀ ಹಾಡುಗಳು ಮಾತ್ರನಾ?
ಹಾಡುಗಳನ್ನ ಬರೆದು ಹಾಡೋದಷ್ಟೇ. ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ, ಈ ಸರಿಗಮ ಪ ವೇದಿಕೆ ಬಗ್ಗೆ ಒಂದು ಹಾಡನ್ನು ಬರೆದಿದ್ದೇನೆ ರೀ.
ಹೌದಾ?
ಹಾಡು ಅಂದ್ರೆ ಹಾಡ್ತೇನೆ ರೀ.
ಅಣ್ಣ ಆಡೋಣ, ಕೇಳೋಣ.
ಏ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು. ಜೀ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ಪಳ ಪಳ ಅಂತ ಹೊಳಿತಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವ್ರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ವಿ ಪಿ ಸರ್ ಬಂಗಾರದಂಗ, R K sir melody king, A J sir music ಕೇಳಿರವಾವ ಅನ್ನುವಂಗ. ಅಕ್ಕ ಯಾವಾಗ ಅಕ್ಕಿಯ ಮದುವಿ ಪಡ್ಕೋಬೇಕ ಮುತ್ತೈದೆ ಪದವಿ, ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಾಕತ್ತೀವಿ. ಪ್ರೀತಿ ಹಂತಾಕ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ, ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯ ನಂದು ನಾನು ಬಾಳು ಬೆಳಗುಂದಿ. ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್, ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ.
ಏ ನನ್ ಕಡೆಯಿಂದ ಬಾಳು ಬೆಳಗುಂದಿ ಅವರಿಗೆ ಬರ್ಲಿ whistle.
Thank you, thank you, thank you.
ಈ ತರ ಇಷ್ಟು ರಚನೆಗಳನ್ನ ಬರ್ದಿದ್ದೀರಾ ನೀವು, ಹಾಡುಗಳನ್ನ ಬರ್ದಿದ್ದೀರಾ?
ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನಕ್ಕ. ನಾ ಕುರಿ ಕಾಯುವಕರ ಅದನ್ನ ಯಾವ್ದಾರ ಒಂದು ಹೊಸ ಸಾಂಗ್ ಬಂತಂದ್ರೆ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ ಇದ್ರ ಮೇಲೆ ನಮ್ದೊಂದು ಸೊಗಡು ಬರೆದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗೆ.
ಹಾ ಹಾ
ಹತ್ತು ವರ್ಷದಿಂದ ಬರೆದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದು ಐದ್ನೂರ ಆರ್ನೂರು ಆಗ್ಬೋದಕ್ಕ ನಾ ಬರೆದದ್ದು. ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ.
ವಾ
ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ಯಾವತ್ತು ನನ್ನ ಜರ್ನಿನ ನಾ ಸ್ಟಾರ್ಟ್ ಮಾಡಿ ಅವತ್ತಿಂದ ನಾ ಒಬ್ಬನ ಮಾಡಿಲ್ರಿ, ನನ್ನ ಟೀಮ್ ಐತಿ. ನನ್ನ ಟೀಮು ಅವ್ರಿಗೆ ನಾ ಎಷ್ಟು thanks ಹೇಳ್ರು ಕಮ್ಮಿ ರೀ.
ಅಲ್ಲ, ಆಕ್ಚುಲಿ ನೀವೇನು ಓದಿದ್ದೀರಾ, ಇಷ್ಟೊಂದು ಹಾಡುಗಳನ್ನ ಬರಿತಿದ್ದೀರಲ್ಲ, ನನ್ಗೊಂದು ಒಂದು ಕುತೂಹಲ ಸರ್, ಏನು ಓದಿರೋದೇನು ನೀವು?
ಮೂರನೇ ಕ್ಲಾಸ್ ರೀ.
ವಾ, ನೀವು ಓದಿರೋದು ಮೂರನೇ ಕ್ಲಾಸು.
ಹಾಂ ಸರ್.
ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲೆಬಸ್ಸಲ್ಲಿ ನಿಮ್ಮ ಹೆಸರಿರುತ್ತೆ.
ನಿಜ
Thank
ನಿಮ್ಮ ಬಗ್ಗೆ ಜನ
ನಿಜ
you sir, thank you sir.
ಓದೋಂಗ ಆಗ್ಬಿಡ್ತೀರ.
ನಿಜ.
ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು, ಆ ಖುಷಿನಲ್ಲಿ ಬರೆದ್ರೆ ಯಾವ ಥರ ಸಾಲು ಬರೀತೀರಾ?
ಹಾಂ ಸರ್.
<laughs>
ಒಂದು ಟ್ಯೂನ್ ಹೇಳ್ರಿ ಸರ್, ಬರ್ತೀನಿ ರೀ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾಂ ಸರ್, ಓಕೆ.
ನಿನ್ನ ನೋಡಿ ಹಾಂ.
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
Okay sir.
ಹಾ,
ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ದಿದ್ದೀನಿ ಸರ್.
ಆಗಲಿ ಆಗಲಿ, ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಮಾಡಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ ಇರ್ತಾರಲ್ಲ ನಮ್ಮ ಗುರುಗಳು, ಆಹಾ ನಮ್ಮ ಗುರುಗಳು. ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು, ನಮ್ಮ ಜನಪದ ಪದಗಳು.
ಆ!
ನಾವು ಉತ್ತರ ಕರ್ನಾಟಕದವರು, ಎಲ್ಲಿದ್ರು ಹುಲಿಗಳು.
ಏಯ್!
ಲವ್ ಮಾಡಿರ ನಮ್ಮವ್ ಬೈತಾಳ, ನಾ ಲವ್ ಮಾಡಿರ ನಮ್ಮವ್ ಬೈತಾಳ.
ಏಯ್, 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 ಏಯ್! ಬೈತಾಳ.
Thank you, thank you sir.
ಏ Balu Belagundi, ಏ ಬಾಳು ಬೆಳಗುಂದಿ ಅವ್ರಿಗೆ ಬರ್ಲಿ, ಬಾಳು ಬೆಳಗುಂದಿ ಅವ್ರಿಗೆ.
ಬಾಳು ಬೆಳಗುಂದಿ, ನೀವು ಸೆಲೆಕ್ಟ್ ಆದ್ರಿ.
ಏ
ಸರಿ ಬಿಡು, ಒಂದು let us.
ಕುಣಿತಾಳೋ
Thank you, thank you, thank you so much sir.
Balu Belagundi ಅವರು ಆಯ್ಕೆ ಆಗಿದ್ದಾರೆ ಸರಿಗಮಪ ಕಾರ್ಯಕ್ರಮ.
ತಾಳ ಹಟದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದ.
ಈಗ ಬಾಳು ಬೆಳಗುಂದಿ ಅಂದ್ರೆ ಮಾಲಾಶ್ರೀ ಅವರ ಯಜಮಾನರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನ ಹಾಡ್ತಿದ್ದಾರೆ.
ಡುಯೆಟ್ ಹಾಡನ್ರಿ ಅಥವಾ ಸಿಂಗಲ್?
ಡುಯೆಟೇ ಹಾಡಿ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ಏ ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಡೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹ್ಯಾಂಗ ನಿನ್ನ.
ಕೆಂಪನ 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 ಗಲ್ಲದ ಪೋರಿ, ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ. Thank you.
Thank you.
ಏ ಸಖತ್, ಅಲ್ಲಿ ಹೋಗಿ ಜಡ್ಜಸ್ ಹತ್ರ ಮೆಡಲ್ ಇಸ್ಕೊಳ್ಳಿ ಸರ್. ಕಂಗ್ರಾಚುಲೇಷನ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ.